ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಿಮಗೆಲ್ಲರಿಗೂ ಒಂದು ಆಶ್ಚರ್ಯ ಆಗುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಅದು ಈ ವರ್ಷದ ಹೊಸ ರೆಸಿಪಿ ಅಂತಲೇ ಹೇಳ್ಬೋದು. ಗುಜ್ಜೆ ಉಪಯೋಗಿಸ್ಕೊಂಡು ನನ್ನ ಫಸ್ಟ್ ರೆಸಿಪಿ ಈ ವರ್ಷದ್ದು ಗುಜ್ಜೆಯಲ್ಲಿ. ಇದರಲ್ಲೊಂದು ವೆರೈಟಿ ಆಗಿರುವಂಥ ಒಂದು ರೆಸಿಪಿಯೇ ಮಾಡ್ತಾ ಇರೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ಒಂದು ಗುಜ್ಜೆ ತಗೊಂಡಿದ್ದೀನಿ, ಅಂದರೆ ಎಳೆಯ ಹಲಸಿನಕಾಯಿ. ಮೊದಲು ಇದನ್ನು ನಾನು ನಿಮಗೆ ಈಸಿಯಾಗಿ ಯಾವ ರೀತಿ ಸಿಪ್ಪೆ ತೆಗಿಬೋದು ಅಂತ ಹೇಳಿಕೊಡ್ತಾ ಇರೋದು. ಇದು ನಾನು ವಿಡಿಯೋ ಪೋಸ್ಟ್ ಮಾಡಿದ್ದೀನಿ, ಅದಕ್ಕೆ ಆದರೆ ಈ ರೆಸಿಪಿಗೋಸ್ಕರ ನಾನಿಲ್ಲಿ ತೋರಿಸ್ತಾ ಇರೋದು. ಮೊದಲು ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಈ ರೀತಿ ಇಷ್ಟು ದೊಡ್ಡಕ್ಕೆ ಕಟ್ ಮಾಡ್ತೀನಿ. ನಿಮಗೆ ಬೇಡ ಅಂದರೆ ಕರೆಕ್ಟ್ ಎರಡು ಭಾಗ ಮಾಡಿಬಿಟ್ರು ಸಾಕು, ಅಂದರೆ ಜಾಸ್ತಿ ಕಷ್ಟಪಡಬೇಕಾದ ಅವಶ್ಯಕತೆ ಇಲ್ಲ ಈ ಮೆಥಡಲ್ಲಿ ನಾವು ಮಾಡುವಾಗ. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದೊಳ್ಳೆ ಫ್ರೆಶ್ ಗುಜ್ಜೆ ಆದ ಕಾರಣ ನೋಡಿ ಅದರಲ್ಲಿ ಮಯಣ ಅಂದರೆ ಆ ಗಮ್ಮು ಬರುತ್ತಲ್ವಾ, ಸ್ವಲ್ಪ ಬಾಡಿದ ಮೇಲೆ ಆದರೆ ಅದು ಆ ರೀತಿ ಅಷ್ಟು ಜಾಸ್ತಿ ಇರಲ್ಲ. ನೋಡಿ, ಈ ರೀತಿ ಇದೆ. ಆದ ಕಾರಣ ಇದನ್ನು ನೀರಲ್ಲಿ ಹಾಕ್ಬಿಟ್ಟು ಒಂದ್ಸಲ ಕ್ಲೀನ್ ಮಾಡಿ ತರ್ತೀನಿ ನಾನು. ಬೇಡ ಅಂದರೆ ಕರೆಕ್ಟ್ ಎರಡು ಭಾಗ ಮಾಡಿಕೊಂಡ್ರೆ ಸಾಕು, ಯಾಕಂದರೆ ಇದು ಸಣ್ಣ ಗುಜ್ಜೆ ಅಲ್ವಾ, ಆದ ಕಾರಣ. ನೋಡಿ, ಈ ರೀತಿ ಹಾಕ್ಕೊಳ್ಳಿ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಆ ಗಮ್ಮೆಲ್ಲ ಹೋಗಿದೆ. ಇನ್ನೊಂದು ವಿಷಯ ಏನಂದರೆ, ನಾನು ಈ ರೆಸಿಪಿಗೆ ಇದನ್ನೆಲ್ಲ ಹಾಕ್ತಾ ಇಲ್ಲ, ಕೇವಲ 2 ಪೀಸ್ ಮಾತ್ರ ಮಾಡ್ತಾ ಇರೋದು. ಆದರೆ ಈ ರೀತಿ ನಮಗೆ ಈಸಿಯಾಗಿ ಸಿಪ್ಪೆ ತೆಗಿಬೋದು, ಆದ ಕಾರಣ ನಾನೆಲ್ಲ ಒಟ್ಟಿಗೆ ಮಾಡಿರ್ತೀನಿ. ನಂಗಂತೂ ಇದು ತುಂಬ ಈಸಿ ಆಗುತ್ತೆ. ನಿಮಗೆ ಈ ರೀತಿ ಇಷ್ಟ ಆದರೆ ನೀವು ಕೂಡ ಇದನ್ನೇ ಫಾಲೋ ಮಾಡ್ಕೊಳ್ಳಿ, ಅಥವಾ ನಿಮಗೆ ಬೇರೆನೇ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಬೇಯಿಸೋದಿಕ್ಕೂ ಇಡ್ಬೋದು. ಈ ರೀತಿ ಮಾಡಿಬಿಟ್ರೆ ಏನಿಲ್ಲ, ಕೈಗೆ ಗಮ್ಮಂಟಲ್ಲ, ಆ ಥರ ಟೆನ್ಷನ್ನೇ ಬೇಡ, ಆರಾಮಾಗಿ ಮಾಡ್ಬೋದು. ಕುಕ್ಕರಲ್ಲಿ ಹಾಕ್ಬಿಟ್ಟು ನೀರೆಷ್ಟು ಬೇಕೋ, ಸ್ವಲ್ಪ ಬೇಯೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಬಿಟ್ಟು 3 ವಿಸಿಲ್ ತನಕ ಬೇಯಿಸ್ಕೊಳ್ಳಿ. ಉಪ್ಪು ಹಾಕಬೇಡಿ. ಆಮೇಲೆ ಅಷ್ಟೊತ್ತಿಗೆ ಅದು ಬೇಯ್ತಾ ಇರಲಿ. ಇಲ್ಲಿ ನೋಡಿ, ನಾನೊಂದು ಬೆಲ್ಲದ ಪಾಕ ರೆಡಿ ಮಾಡಬೇಕು. ನೋಡಿ, ನಾನು ಈ ರೀತಿ ಅಚ್ಚು ಬೆಲ್ಲ ತಗೊಂಡಿರೋದು, ಈ ಸೈಜಲ್ಲಿರೋದು. ಇದರಲ್ಲಿ 3 ಪೀಸ್ ತಗೊಂಡಿದ್ದೀನಿ. ಅದಕ್ಕೊಂದು 1/4 ಕಪ್ಪಿನಷ್ಟು ನೀರು ಹಾಕ್ಬಿಟ್ಟು ಇದನ್ನು ಕರಗಿಸಬೇಕು. ಪಾಕ ಬೇಡ, ಜಸ್ಟ್ ಕರಗಿ ಸಿಕ್ಕಿದ್ರೆ ಸಾಕು ನಮಗೆ. ಇದನ್ನು ಈ ರೀತಿ ಮಾಡಿದರೆ ಬೇಗ ಮೆಲ್ಟಾಗಿ ಬರುತ್ತೆ ಅದು. ನೋಡಿ, ಮೆಲ್ಟ್ ಆಗ್ತಾ ಇದೆ. ಜಸ್ಟ್ ಇದೆಲ್ಲ ಕರಗಿ ಸಿಕ್ಕಿದ್ರೆ ಸಾಕು ನಮಗೆ. ನೋಡಿ, ಈ ಹದಕ್ಕೆ ಬಂದಿದೆ, ಸಾಕು. ಸ್ಟವ್ ಆಫ್ ಮಾಡಿಡ್ಬೋದು. ಆಮೇಲೆ ಇದು ಸ್ಟವ್ ಆಫ್ ನೋಡಿ, ಸ್ವಲ್ಪ ಇದರಲ್ಲಿ ಪೀಸ್ ಪೀಸ್ ಇರೋದು ಬೇಡ, ಆ ರೀತಿ ಬಂದರೆ ಸಾಕು. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಸೋಸಿ ಉಪಯೋಗಿಸಬೇಕು. ಒಂದು ಗ್ಲಾಸಲ್ಲಿ ಹಾಕ್ಬಿಟ್ಟು ಈ ರೀತಿ ಸೋಸಿ ಉಪಯೋಗಿಸ್ಕೊಳ್ಳಿ. ನೋಡಿ, ಬೆಲ್ಲದ ಪಾಕ ಇಲ್ಲಿ ರೆಡಿಯಾಗಿದೆ. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಈ ರೀತಿ ಇದೆ, ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ನಮಗೆ ಬೇಕಾಗಿರೋದು ತೆಂಗಿನಕಾಯಿ ಹಾಲು ಅಥವಾ ಕಾಯಿ ಹಾಲು. ನಾನಿಲ್ಲಿ ಒಂದು ತೆಂಗಿನಕಾಯಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಲು ತಗೊಂಡಿರೋದು, ಒಂದೇ ಸಲ ತಗೊಂಡಿರೋದು, ತುಂಬ ಸಲ ತಗೊಂಡಿಲ್ಲ. ನೋಡಿ, ಇಷ್ಟು ಇದೆ. ಇದರಲ್ಲಿ 2 ಕಪ್ ಹಾಲಿದೆ. ಇದಕ್ಕೆ ಅನುಗುಣವಾಗಿ ನಾನು ಗುಜ್ಜೆ ಕೂಡ ತಗೊಂಡಿರೋದು. ಇಲ್ಲಿ ನೋಡಿ, ನಮ್ಮ ಗುಜ್ಜೆ ಅಂದರೆ ಎಳೆ ಹಲಸಿನಕಾಯಿ ಬೆಂದೆಲ್ಲ ಸೂಪರಾಗಿ ರೆಡಿಯಾಗಿದೆ ನೋಡಿ. ಈ ನೀರು ಕೂಡ ನಮಗೆ ಈ ರೆಸಿಪಿಗೆ ಬೇಡ, ನಾರ್ಮಲ್ ಏನಾದರೂ ಸಾಂಬಾರೆಲ್ಲ ಮಾಡುವಾಗ ಉಪಯೋಗಿಸ್ಬೋದು, ವೇಸ್ಟ್ ಮಾಡಬೇಕಾದ ಅವಶ್ಯಕತೆ ಇಲ್ಲ.
ನೋಡಿ, ಈ ರೀತಿ ಇದೆ. ಇದರಿಂದ ನಾನಿಲ್ಲಿ 2 ಪೀಸ್ ಮಾತ್ರ ಉಪಯೋಗಿಸೋದು, ನಾನು ಮೊದಲೇ ಹೇಳಿದ್ದೀನಿ. ಇನ್ನು ನೋಡಿ, ನಮಗೆ ಆರಾಮವಾಗಿ ಸಿಪ್ಪೆ ತೆಗಿಬೋದು. ಅಂದರೆ ಒಮ್ಮೆಲೆ ಆಯಿತು, ಸಿಪ್ಪೆನೂ ತೆಗಿಬೋದು, ಬೆಂದು ಕೂಡ ಸಿಗುತ್ತೆ. ಇನ್ನು ನಾವು ಕಷ್ಟಪಡಬೇಕಾದ ಅವಶ್ಯಕತೆ ಇಲ್ಲ. ಜಸ್ಟ್ ಚಾಕು ಹಿಡಿದ್ರೆ ಸಾಕು, ತನಾಲೆ ಅದು ಹೋಗ್ಬಿಡುತ್ತೆ. ನೋಡಿ ಈ ರೀತಿ. ನಂಗಂತೂ ಇದು ತುಂಬ ಈಸಿ ಆಗುತ್ತೆ. ನಿಮಗೂ ಇಷ್ಟ ಆದರೆ ಈ ಮೆಥಡ್ ಫಾಲೋ ಮಾಡಿ. ಇಲ್ಲ ನಿಮ್ಗೆ ಇದೇನೋ ದೊಡ್ಡ ಕಷ್ಟ ಅಂತ ಅನಿಸಿದರೆ ನಿಮ್ಮ ಮೆಥಡ್ ಅಂದರೆ ಹೊರಗಡೆ ಸಿಪ್ಪೆಲ್ಲ ತೆಗೆದ್ಬಿಟ್ಟು ಆಮೇಲೆ ಬೇಯಿಸಿ ಉಪಯೋಗಿಸ್ಕೊಂಡ್ರೆ ಸಾಕು. ನಿಮಗೆ ಯಾವ ರೀತಿ ಈಸಿ ಆಗುತ್ತೋ ಅದು ಮಾಡ್ಕೊಳ್ಳಿ. ನೋಡಿ, ಜಸ್ಟ್ ಈ ರೀತಿ ಮುಟ್ಟಿದರೆ ಸಾಕು, ಎಲ್ಲ ಕೂಡ ಹೋಗ್ಬಿಡುತ್ತೆ. ಆಮೇಲೆ ಅದರ ಮಧ್ಯಭಾಗದಲ್ಲಿ ಒಂದು ಪಾರ್ಟ್ ಇದೆಯಲ್ವ, ಅದನ್ನು ಬೇಕಿದ್ರೆ ಹಾಕ್ಬೋದು, ತೊಂದರೆ ಏನಿಲ್ಲ, ಅದು ಕೂಡ ಒಳ್ಳೆಯದೇ, ಏನು ಇದೇನಲ್ಲ. ಬೇಡ ಅಂದರೆ ಈ ರೀತಿ ತೆಗೆದ್ಬಿಟ್ರೆ ಆಯಿತು. ನೋಡಿ, ಜಸ್ಟ್ ಮುಟ್ಟಿದರೆ ಸಾಕು, ಎಲ್ಲ ಹೋಗ್ಬಿಡುತ್ತೆ. ಚೆನ್ನಾಗಿ ಬಂದಿದೆ ನೋಡಿ. ಇನ್ನು ಇದನ್ನು ನಮಗೆ ಬೇಕಿದ್ರೆ ಸಾಂಬಾರು, ಪಲ್ಯ ಏನು ಬೇಕಿದ್ರೂ ಮಾಡ್ಬೋದು. ನಾನಿವತ್ತು ಅದೇನಲ್ಲ, ಒಂದು ವೆರೈಟಿ ಆಗಿರೋ ರೆಸಿಪಿ ಮಾಡ್ತಾ ಇರೋದು. ನೋಡಿ, ಇದನ್ನು ಈ ರೀತಿ ತೆಗೆದ್ಬಿಟ್ರೆ ಆಯಿತು, ಆರಾಮಾಗಿ ಹೋಗುತ್ತೆ. ಅಥವಾ ನಿಮಗೆ ಹೊರಗಡೆ ಮಾತ್ರ ಬೇಕಿದ್ರೆ ಅದು ಕೈಯಲ್ಲೇ ಹಿಡಿದು ಅದರ ಹೊರಗಡೆ ಇರುವ ಸೂಜಿ ಮುಳ್ಳು ಥರ ಇದೆಯಲ್ವ, ಅದನ್ನು ತೆಗಿಲಿಕ್ಕಾಗುತ್ತೆ ಬೆಂದ ಮೇಲೆ. ಅಂದರೆ ಬೆಂದ ಮೇಲೆ ಅದು ಸಾಫ್ಟ್ ಆಗುತ್ತಲ್ವ, ಆವಾಗ ನಮ್ಗೆ ಏನು ಬೇಕಿದ್ರೂ ಮಾಡ್ಬೋದು. ನೋಡಿ, ಈ ರೀತಿ ತೆಗೆದ್ಬಿಟ್ಟು ನೋಡಿ, ಅದು ಮುಟ್ಟುವಾಗಲೇ ಹೊರಗಡೆ ಹೋಗ್ಬಿಡುತ್ತೆ. ಇಷ್ಟು ಆರಾಮಾಗಿ ಹೋಗುತ್ತೆ ನೋಡಿ, ಸ್ವಲ್ಪನೂ ಕಷ್ಟಪಡಬೇಕಾದ ಅವಶ್ಯಕತೆಯೇ ಇಲ್ಲ. ಕೈಗೆ ಗಮ್ಮು ಕೂಡ ಅಂಟಲ್ಲ ಅದರದ್ದು, ಇಲ್ಲಾಂದರೆ ಎಣ್ಣೆ ಅಥವಾ ಹಾಕ್ಬಿಟ್ಟು ಮಾಡಬೇಕಲ್ವಾ. ಫಸ್ಟಿಗೆ ಕಟ್ ಮಾಡುವಾಗ ಮಾತ್ರ ಅದು ಸ್ವಲ್ಪ ಇದ್ದಿದ್ದು, ಅದು ಕೂಡ 2 ಭಾಗ ಮಾತ್ರ ಮಾಡಿದರೆ ತೊಂದರೆ ಏನಿಲ್ಲ, ಜಸ್ಟ್ ಸ್ವಲ್ಪ ತೊಳೆದ್ರೆ ಸಾಕು. ನೋಡಿ, ಇನ್ನು ಇದನ್ನು ಸಣ್ಣ ಸಣ್ಣಕ್ಕೆ ಕಟ್ ಮಾಡಬೇಕು. ಕೈಯಲ್ಲೇ ಹಿಡಿದ್ರೆ ಸಾಕು, ಕಟ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಮುಟ್ಟುವಾಗಲೇ ಹುಡಿ ಹುಡಿ ಆಗುತ್ತೆ ನೋಡಿ. ಈ ರೀತಿ ಫುಲ್ಲಾಗಿ ಹುಡಿ ಮಾಡಿಬಿಟ್ಟು ಇನ್ನು ಇದನ್ನು ಪೇಸ್ಟ್ ಮಾಡಬೇಕು. ನೋಡಿ, ಎಲ್ಲ ಕೂಡ ತಗೊಂಡ್ಬಿಟ್ಟು ಇದನ್ನು ಮಿಕ್ಸಿ ಜಾರಿಗೆ ಹಾಕಬೇಕು. ಹಾಕ್ಬಿಟ್ಟು ನುಣ್ಣಗೆ ರುಬ್ಬಬೇಕು. ರುಬ್ಬುವಾಗ ನಿಮಗೆ ಬೇಕಿದ್ರೆ ನೀರು ಸೇರಿಸ್ಕೊಳ್ಳಿ, ಅದು ಸ್ವಲ್ಪ ಸಾಕು. ನೋಡಿ, ಈ ರೀತಿ ರುಬ್ಬಬೇಕು. ನೀರು ಹಾಕ್ಕೊಂಡ್ರೆ ಆಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಇನ್ನೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು 3 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್, ನಾನಿಲ್ಲಿ ಗೋಡಂಬಿ, ದ್ರಾಕ್ಷಿ, ಒಣ ದ್ರಾಕ್ಷಿ ಎಲ್ಲ ಹಾಕ್ಕೊಂಡಿದ್ದೀನಿ. ಏನು ಬೇಕೋ ಅದು ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಕೂಡ ಒಮ್ಮೆಲೆ ಹಾಕ್ಕೊಂಡಿದ್ದೀನಿ. ಆ ದ್ರಾಕ್ಷಿ ಎಷ್ಟು ಹೊತ್ತು ಉಬ್ಬಿ ಬರುತ್ತೋ ಅಷ್ಟೇ ಗೋಡಂಬಿ ಕೂಡ ಫ್ರೈ ಆದರೆ ಸಾಕಾಗುತ್ತೆ. ಸಾಕು ನೋಡಿ, ಇದನ್ನು ತೆಗೀತಾ ಇದ್ದೀನಿ. ತೆಗೆದ್ಬಿಟ್ಟು ಬೇರೊಂದು ಬೌಲಲ್ಲಿ ಹಾಕಿಟ್ಕೊಳ್ಳಿ. ಆಮೇಲೆ ಇದಕ್ಕೆ ನಾವು ಅಲ್ಲಿ ರುಬ್ಬಿಟ್ಟಿರುವಂತಹ ಎಳೆ ಹಲಸಿನಕಾಯಿಯ ಪೇಸ್ಟ್ ಇದೆಯಲ್ವ, ಅದನ್ನು ಈ ತುಪ್ಪದಲ್ಲಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಇದು ಇವಾಗ ನಾನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿರೋದು. ಜಾಸ್ತಿ ನೀರು ಹಾಕಿದರೆ ಅದನ್ನು ಫ್ರೈ ಮಾಡಿಬಿಟ್ಟು ನೋಡಿ ಈ ಸ್ಟೇಜಿಗೆ ಬರಬೇಕಂದ್ರೆ ಎಲ್ಲ ನೀರೆಲ್ಲ ಹೋಗಬೇಕು. ಸ್ವಲ್ಪ ನೀರು ಹಾಕ್ಕೊಂಡ್ರೆ ನಮಗೆ ಬೇಗ ಅದನ್ನು ತುಪ್ಪದಲ್ಲಿ ಹುರಿದು ರೆಡಿ ಮಾಡೋದಕ್ಕಾಗುತ್ತೆ. ನೋಡಿ, ಈ ರೀತಿ ಇದೆ. ಇನ್ನು ಇದಕ್ಕೆ ನಾವಲ್ಲಿ ರೆಡಿ ಮಾಡಿಟ್ಟಿರುವಂತಹ ಬೆಲ್ಲದ ಪಾಕ ಸೇರಿಸಬೇಕು. ಈ ಪಾಕದ ಜೊತೆ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ರುಬ್ಬುವಾಗ ನೋಡಿ ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ನಾನಿಷ್ಟು ಕರೆಕ್ಟಾಗಿ ರುಬ್ಕೊಂಡಿದ್ದೀನಿ ಅಂತ. ಸ್ವಲ್ಪ ಸ್ವಲ್ಪ ತರಿ ತರಿ ಇದ್ದರೂ ತೊಂದರೆ ಇಲ್ಲ, ಏನಾಗಲ್ಲ, ಅದು ಅಷ್ಟೇನು ಗೊತ್ತಾಗಲ್ಲ, ಚೆನ್ನಾಗೇ ಇರುತ್ತೆ. ನೋಡಿ, ಇನ್ನು ಈ ಬೆಲ್ಲದ ಪಾಕದ ಜೊತೆ ಫುಲ್ಲಾಗಿ ಮಿಕ್ಸ್ ಆಗಿ ಬರಬೇಕು. ನೋಡಿ, ಈ ಹದಕ್ಕೆ ಬರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಸೂಪರಾಗಿ ಸಿಕ್ಕಿದೆ. ಇನ್ನೇನು ಮಾಡಬೇಕಂದ್ರೆ ನೋಡಿ, ಇದು ಫುಲ್ ಇದಾಗಿ ತುಪ್ಪ ನಾವು ಆಲ್ರೆಡಿ ಹಾಕ್ಕೊಂಡಿದ್ದೀವಿ, ಪುನಃ ಹಾಕಬೇಕಾದ ಅವಶ್ಯಕತೆ ಇಲ್ಲ. ಇನ್ನು ಇದಕ್ಕೆ ನಮ್ಮ ತೆಂಗಿನಕಾಯಿ ಹಾಲು ಸೇರಿಸಬೇಕು. ಸೇರಿಸ್ಬಿಟ್ಟು ಮೊದಲು ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಳ್ಳಿ, ಆಮೇಲೆ ಇನ್ನೊಂದು ಕಪ್ಪು ಸೇರಿಸ್ಕೊಂಡ್ರೆ ಸಾಕು. ಇವಾಗಲೇ ನಿಮ್ಗೆ ಗೊತ್ತಾಗಿರ್ಬೋದು, ಹೌದು ನಾನಿಲ್ಲಿ ಮಾಡ್ತಾ ಇರೋದು ಗುಜ್ಜೆಯ ಪಾಯಸ. Gujje payasa ಅಂದ್ಬಿಟ್ಟು ನೀವು ತಿಳಿದ ಕೂಡಲೇ ನೀವು ಸ್ಕಿಪ್ ಮಾಡೋದು, ಬ್ಯಾಡ್ ಕಮೆಂಟ್ ಮಾಡೋದು ಮಾಡಬೇಡಿ. ದಯವಿಟ್ಟು ನೀವು ಒಂದು ಸಲ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ ಇದು. ಯಾವುದರ ಪಾಯಸ ಅಂತಾನೆ ಗೊತ್ತಾಗಲ್ಲ. ಖಂಡಿತ ನೀವು ಇದನ್ನು ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ. ನಾನು ಉಳಿದಿರುವ ಹಾಲೆಲ್ಲ ಕೂಡ ಹಾಕ್ತಾ ಇದ್ದೀನಿ. ಅಂದರೆ ನಾವು ಈ ಖರ್ಜೂರದ ಪಾಯಸ ಎಲ್ಲ ಮಾಡ್ತೀವಲ್ವ, ಅದು ಆ ಟೇಸ್ಟ್ ಅಲ್ಲ, ಅದೇ ರೀತಿ ಬರುತ್ತೆ. ಅಮೃತ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ, ಇಷ್ಟು ದಪ್ಪ ಇದೆ. ನಿಮ್ಗೆ ಇದು ದಪ್ಪ ಬೇಕಿದ್ರೆ ಅಡ್ಜಸ್ಟ್ ಮಾಡ್ಬೋದು. ಇನ್ನು ಇದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿ ಹಾಕ್ತಾ ಇದ್ದೀನಿ. ನೋಡಿ, ತೆಂಗಿನಕಾಯಿ ಹಾಲು ಬೇಕಿದ್ರೆ ಜಾಸ್ತಿ ಹಾಕ್ಬೋದು, ಅಂದರೆ ಇಷ್ಟು ದಪ್ಪ ಇದ್ರೇ ಚೆನ್ನಾಗಿರೋದು ಅದು. ಏಲಕ್ಕಿ ಹುಡಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಫೈನಲ್ ಆಗಿ ಹಾಕ್ತಾ ಇರೋದು ಏನಂದರೆ ಹಾಲು, ದನದ ಹಾಲು. ನಾವು ಇಷ್ಟೊತ್ತು ತೆಂಗಿನಕಾಯಿ ಹಾಲು ಹಾಕಿರೋದಲ್ವ, ಈ ದಪ್ಪ ಅಡ್ಜಸ್ಟ್ ಮಾಡೋದಕ್ಕೆ ಒಂದು 1/4 ಕಪ್ ಒಳ್ಳೆ ದಪ್ಪದ ಹಾಲು ಹಾಕಬೇಕು. ಹಾಕ್ಬಿಟ್ಟು ಒಂದು ಸಲ ಬಿಸಿ ಬಿಸಿ ಹಾಲು ಹಾಕ್ಕೊಂಡಿರೋದು ಒಂದು ಸಲ ಮಿಕ್ಸ್ ಮಾಡಿಬಿಟ್ರೆ ಸಾಕು, ನಮ್ಮ ಗುಜ್ಜೆಯ ಪಾಯಸ ಅಂತೂ ರೆಡಿ ಆಗುತ್ತೆ. ಎಲ್ಲರೂ ಇದನ್ನು ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ಫೀಡ್ಬ್ಯಾಕ್ ಕೂಡ ತಿಳಿಸ್ಬೇಕು. ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ. ಖಂಡಿತ ನಿಮ್ಗೆ ಇಷ್ಟ ಆಗುವಂಥದ್ದೇ ಒಂದು ರೆಸಿಪಿ ಇದು. ಗುಜ್ಜೆಯಲ್ಲಿ ಈ ರೀತಿನೂ ಮಾಡ್ಬೋದಾ ಅಂತ ನಿಮಗೂ ಕೂಡ ಒಂದು ಯೋಚನೆ ಬರ್ಬೋದು. ಖಂಡಿತ ನೀವು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.